ಮನೆಗೆ ಬಂದು ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡೋ ಮೇಸ್ಟ್ರಿಗೆ ಮನೆ ಒಡತಿ ಮೇಲೆ ಲವ್. ಟ್ಯೂಷನ್ ಮುಗಿದ್ಮೇಲೆ ಇವರಿಬ್ಬರ ಸ್ಪೆಷಲ್ ಕ್ಲಾಸ್ ಸ್ಟಾರ್ಟ್ ಆಗ್ತಿತ್ತು. ಒಂದ್ಸರಿ ಈ ಸ್ಪೆಷಲ್ ಕ್ಲಾಸ್ ಬಗ್ಗೆ ಅವಳ ಗಂಡನಿಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ನಡೆದಿದ್ದು ಒಂದು ಭಯಾನಕ ಕೊಲೆ. ಹಾಗಾದ್ರೆ ಏನಿದು ಸ್ಪೆಷಲ್ ಕ್ಲಾಸ್ ಸ್ಟೋರಿ? ಕೊಲೆ ಆದವನು ಯಾರು? ಕೊಲೆ ಮಾಡಿದ್ಯಾರು? ಕೊಲೆ ಮಾಡಿ ನಾಟಕ ಆಡಿದ ಕೊಲೆಗಡುಕರು ಹೇಗೆ ಸಿಕ್ಕಾಕೊಂಡ್ರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಬಿಹಾರ್ನಿಂದ. ಅದು ಬಿಹಾರ್ನ ಸಮಸ್ತಿಪುರ್ ಜಿಲ್ಲೆಯ ಮುಫಸ್ಸಿಲ್ನ ರಘುಕಂಠ್ ಊರು. ಇಲ್ಲಿನ ಒಂದು ಮನೆಯಲ್ಲಿ ಗಂಡ, ಹೆಂಡತಿ, ಇಬ್ರು ಮಕ್ಕಳು ಇರ್ತಾ ಇದ್ರು. ಮಕ್ಕಳಿಗೆ ಓದೋಕೆ ಅನುಕೂಲ ಆಗಲಿ ಅಂತ ಒಬ್ಬ ಟ್ಯೂಷನ್ ಟೀಚರ್ನ ನೇಮಿಸಿದ್ರು. ಅವನ ಹೆಸರು ಹರಿಓಂ. ಅವನು ದಿನಾ ಮಕ್ಕಳಿಗೆ ಓದಿಸೋದಕ್ಕೆ ಅಂತ ಮನೆಗೆ ಬರ್ತಾ ಇದ್ದ. ಮಕ್ಕಳಿಗೆ ಪಾಠ ಹೇಳ್ಕೊಟ್ಟು ಹೋಗ್ತಾ ಇದ್ದ. ಒಂದ್ಸಲ ಹೀಗೆ ಟೀಚರ್ಗೆ ನೀರು ಕೊಡೋಕೆ ಅಂತ ಬಂದಾಗ ಆ ಮಕ್ಕಳ ತಾಯಿಯ ಕೈ ಮೇಲೆ ಬಾಸುಂಡೆ ಬಂದಿರೋದನ್ನ ಟೀಚರ್ ನೋಡ್ಬಿಡ್ತಾನೆ. ಮುಖ ನೋಡಿದ್ರೆ ಫುಲ್ ಬ್ಲೂ ಆಗಿ ಊದ್ಕೊಂಡಿತ್ತು. ಅವಳ ಹೆಸರು ಸ್ಮಿತಾದೇವಿ. ಅರೆ ಏನಾಯ್ತು ಭಾಬಿ, ಮುಖ ಯಾಕೆ ಹಿಂಗೆ ಊದ್ಕೊಂಡಿದ್ದೆ ಅಂತ ಕೇಳ್ತಾನೆ. ಅವನ ಕಾಳಜಿಯ ಮಾತು ಕೇಳಿ ಸ್ಮಿತಾ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಇದು ನನ್ನ ಗಂಡ ಮಾಡಿರೋದು, ಅವನು ದಿನಾ ಕುಡಿತಾನೆ, ಕುಡ್ಕೊಂಡು ಬಂದು ನನಗೆ ಹೊಡಿತಾನೆ, ನನಗೂ ಸಾಕಾಗಿ ಹೋಗಿದೆ ಅಂತ ತನ್ನ ನೋವಿನ ಕಥೆ ಹೇಳ್ತಾಳೆ. ಅವಳಿಗೆ ಸಮಾಧಾನ ಮಾಡಿ ಟೀಚರ್ ಮನೆಯಿಂದ ಹೊರಟು ಹೋಗ್ತಾನೆ. ಮತ್ತೆ ನೆಕ್ಸ್ಟ್ ಡೇ ಮನೆಗೆ ಬರ್ತಾನೆ. ಮಕ್ಕಳಿಗೆ ಏನೋ ಬರೆಯೋಕೆ ಕೊಟ್ಟು ಇವರಿಬ್ಬರು ಮಾತಾಡ್ತಾ ಕೂರ್ತಾರೆ. ಇಬ್ಬರು ತುಂಬಾ ಹೊತ್ತು ಮಾತಾಡ್ತಾರೆ. ಈ ಮಾತುಕತೆ ಬರ್ತಾ ಬರ್ತಾ ಸ್ಪೆಷಲ್ ಮೀಟಿಂಗ್ ಆಗಿ ಬದಲಾಗುತ್ತೆ. ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡೋ ಜೊತೆಗೆ ಸ್ಮಿತಾಗೆ ಸ್ಪೆಷಲ್ ಕ್ಲಾಸ್ ತಗೊಳ್ಳೋಕೆ ಸ್ಟಾರ್ಟ್ ಮಾಡ್ತಾನೆ. ಇವರಿಬ್ಬರ ಕಂಬೈನ್ಡ್ ಸ್ಟಡಿ ಹೀಗೆ ಮುಂದುವರಿಯುತ್ತೆ. ಬಟ್ ನಮ್ಮಿಬ್ಬರ ಈ ಸ್ಪೆಷಲ್ ಕ್ಲಾಸ್ ಒಂದು ಕೊಲೆಗೆ ಕಾರಣವಾಗುತ್ತೆ. ನಾವಿಬ್ಬರು ಒಂದು ಕ್ರೈಮ್ನಲ್ಲಿ ಭಾಗಿಯಾಗ್ತೀವಿ ಅಂತ ಇವರಿಬ್ಬರಿಗೂ ಗೊತ್ತಿರಲಿಲ್ಲ ಬಿಡಿ. ಹಾಗಾದ್ರೆ ಅಂಥದ್ದೇನಾಯ್ತು? ಫುಲ್ ಸ್ಟೋರಿ ನೋಡಿ ಗೊತ್ತಾಗುತ್ತೆ. ಅವತ್ತು 26 ಜುಲೈ 2025 ಬೆಳಗ್ಗೆ 4 ಗಂಟೆ ಸುಮಾರು ಒಂದು ಮನೆಯಿಂದ ಜೋರ್ ಜೋರಾಗಿ ಕಿರ್ಚಾಡೋ ಸೌಂಡ್ ಬರ್ತಿತ್ತು. ಸೌಂಡ್ ಕೇಳಿ ಅಕ್ಕಪಕ್ಕದ ಮನೆಯವರು ಏನಾಯಿತು ಅಂತ ಓಡೋಡಿ ಬರ್ತಾರೆ. ಅಲ್ಲಿಗೆ ಬಂದು ನೋಡಿದ್ರೆ ನೆಲದ ಮೇಲೆ ಒಬ್ಬ ವ್ಯಕ್ತಿ ಅಂಗಾತ ಬಿದ್ದಿದ್ದ. ಅವನು 30 ವರ್ಷದ ಸೋನು ಕುಮಾರ್ ಝಾ. ಆತನ ಮೈ ಮೇಲೆ ಶಾರ್ಟ್ಸ್ ಬಿಟ್ರೆ ಬೇರೆ ಏನೂ ಬಟ್ಟೆ ಇರಲಿಲ್ಲ. ಅವನ ಪಕ್ಕದಲ್ಲೇ ಅವನ ಹೆಂಡತಿ ಸ್ಮಿತಾದೇವಿ ಗೋಡೆಗೆ ತಲೆ ಚಚ್ಕೊಂಡು ಅಳ್ತಾ ಇದ್ಲು. ಮನೆಗೆ ಜಾಸ್ತಿ ಜನ ಬರೋಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟರಲ್ಲಿ ಸ್ಮಿತಾ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾಳೆ. ಮನೆಯಲ್ಲಿ ಗಲಾಟೆ ಆಗ್ತಿರೋದು ಕೇಳಿ 4 ವರ್ಷದ ಗಂಡು ಮಗು, ಒಂದು ಹೆಣ್ಣು ಇಬ್ಬರೂ ತಮ್ಮ ರೂಮಿಂದ ಎದ್ದು ಬರ್ತಾರೆ. ಅಮ್ಮ ನೆಲದ ಮೇಲೆ ಪ್ರಜ್ಞೆ ತಪ್ಪಿ ಬಿದ್ದಿದ್ಲು. ಅಪ್ಪ ಕೂಡ ನೆಲದ ಮೇಲೆ ಬಿದ್ದಿದ್ದ. ಅಷ್ಟೊತ್ತಿಗೆ ಸೋನು ತಂದೆ ಕೂಡ ರೂಮಿಂದ ಎದ್ದು ಬಂದಿದ್ರು. ಮಗನ ಸ್ಥಿತಿ ನೋಡಿ ಶಾಕ್ ಆಗ್ಬಿಟ್ಟಿದ್ರು. ಅಲ್ಲಿದ್ದವರಲ್ಲಿ ಯಾರೋ ಒಬ್ಬ ಸೋನು ಪಲ್ಸ್ ಚೆಕ್ ಮಾಡ್ತಾನೆ. ಅಷ್ಟೊತ್ತಿಗಾಗ್ಲೇ ಸೋನು ಸತ್ತು ಹೋಗಿದ್ದ.
ಪ್ರಜ್ಞೆ ತಪ್ಪಿದ್ದ ಸೊಸೆ ಮುಖಕ್ಕೆ ಮಾವ ನೀರೆರಚ್ತಾರೆ. ಸಾವರಿಸಿಕೊಂಡು ಎದ್ದ ಸೊಸೆ ಸ್ಮಿತಾಳನ್ನ ನೋಡಿ, ಏನಾಯ್ತಮ್ಮ, ಸೋನು ಹೇಗೆ ಸತ್ತ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ 4 ವರ್ಷದ ಗಂಡು ಮಗು ಓಡ್ ಬಂದು ಅಮ್ಮನ ತೊಡೆ ಮೇಲೆ ಕೂತ್ಕೊಂಡು ಅಳೋಕೆ ಶುರು ಮಾಡುತ್ತೆ. ಅಮ್ಮ ಏನಾಯ್ತು, ಯಾಕೆ ಅಳ್ತಾ ಇದೀಯಾ, ಅಪ್ಪನ್ಗೇನಾಯ್ತು, ಯಾಕಪ್ಪ ಹೇಳ್ತಾ ಇಲ್ಲ ಅಂತ ಕೇಳ್ತಾನೆ. ಮಗುನ ಗಟ್ಟಿ ತಪ್ಕೊಂಡ ಸ್ಮಿತಾ, ಅಯ್ಯೋ ನಿಮ್ಮಪ್ಪ ಸತ್ತೋದ್ರು ಕಣೋ ಅಂತ ಜೋರಾಗಿ ಅಳ್ತಾಳೆ. ಅಷ್ಟರಲ್ಲಾಗ್ಲೇ ಇವ್ರ ಮನೆ ಹತ್ರ ಊರಿನ ಸಾಕಷ್ಟು ಜನ ಸೇರ್ಬಿಡ್ತಾರೆ. ಅದರಲ್ಲಿ ಯಾರೋ ಒಬ್ರು ಪೊಲೀಸರಿಗೂ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸರು ಫೊರೆನ್ಸಿಕ್ ಟೀಮ್ ಜೊತೆಗೆ ಸ್ಥಳಕ್ಕೆ ಬರ್ತಾರೆ. Station head officer Ajit Kumar ಸ್ಥಳಕ್ಕೆ ಬರ್ತಾರೆ. ಸ್ಥಳ ಪರಿಶೀಲನೆ ಮಾಡ್ತಾರೆ. ನೋಡಿದ ಕೂಡಲೇ ಪೊಲೀಸರಿಗೆ ಇದೊಂದು ಕೊಲೆ, ಯಾರೋ ಸೋನುನನ್ನ ದಾರುಣವಾಗಿ ಕೊಂದಿದ್ದಾರೆ ಅನ್ನೋದು ಗೊತ್ತಾಗಿ ಹೋಗಿತ್ತು. ಹೆಂಡತಿ ಸ್ಮಿತಾಳನ್ನ ವಿಚಾರಿಸ್ತಾರೆ. ಏನಾಯ್ತು ನಿನ್ ಗಂಡನಿಗೆ, ಯಾವಾಗ ಸತ್ತಿದ್ದು, ಮೊದಲು ನೋಡಿದ್ಯಾರು ಅಂತ ಕೆಲವು ಜನರಲ್ ಪ್ರಶ್ನೆ ಕೇಳ್ತಾರೆ. ಆಗ ಸ್ಮಿತಾ ಅತ್ಕೊಂಡೆ, ಸರ್ ನಾನು ಬೆಳಗ್ಗೆ ನಿದ್ದೆಯಿಂದ ಎದ್ದು ಬಂದಾಗ ಅವರ ಕೈ ಮೇಲೆ ಎಲೆಕ್ಟ್ರಿಕ್ ವೈರ್ ಬಿದ್ದಿತ್ತು. ಸಡನ್ನಾಗಿ ನಾನು ಅದನ್ನು ಸರಿಸಿದೆ. ಅಷ್ಟೊತ್ತಿಗೆ ಅವರು ಸತ್ತೋಗಿದ್ರು, ಬಹುಶಃ ಕರೆಂಟ್ ಶಾಕ್ ಹೊಡೆದಿರಬೇಕು ಅಂತಾಳೆ. ವೈರ್ ಸರಿಸಿದ್ದು ಬಿಟ್ರೆ ನನಗೇನು ಗೊತ್ತಿಲ್ಲ ಸಾಬ್ ಅಂತ ಜೋರಾಗಿ ಅಳ್ತಾಳೆ. ಎಲ್ಲರನ್ನ ರೂಮಿಂದ ಹೊರಗೆ ಕಳಿಸಿ ಪೊಲೀಸರು ಪರಿಶೀಲನೆ ಮಾಡ್ತಾರೆ. ಸೋನು ಬೆನ್ನ ಮೇಲೆ ಯಾರೋ ಲಾಠಿಯಿಂದ ಹಲವು ಸಲ ಜೋರಾಗಿ ಹೊಡೆದಿರೋ ಹಾಗೆ ಗಾಯದ ಗುರುತುಗಳಿದ್ವು. ಹಣೆಯೆಲ್ಲ ಊದ್ಕೊಂಡಿತ್ತು. ಮೂಗು ಬಾಯಿಂದ ರಕ್ತ ಆಚೆ ಬಂದಿತ್ತು. ಕಣ್ಣಿನ ಕೆಳಗಡೆ ಫುಲ್ ಬ್ಲ್ಯಾಕ್ ಆಗೋಗಿತ್ತು. ಕುತ್ತಿಗೆ ಹತ್ರ ಏನೋ ಕಪ್ಪು ಕಪ್ಪು ಮಾರ್ಕ್ ಇತ್ತು. ಅಲ್ಲಿಗೆ ಇದೊಂದು ಕೊಲೆ ಅನ್ನೋದು ಕನ್ಫರ್ಮ್ ಆಗಿತ್ತು. ದೇಹನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಮನೆ ಒಳಗೂ ತಪಾಸಣೆ ಮಾಡ್ತಾರೆ. ಗೋಡೆ ಮೇಲೆ ಸ್ವಲ್ಪ ರಕ್ತ ಅಂಟ್ಕೊಂಡಿತ್ತು. ಬೆಡ್ ಮೇಲೆಲ್ಲ ರಕ್ತ ಹಾರಿರೋ ಕಲೆಗಳಿದ್ವು. ಒಂದು ಚಿಕ್ಕ ವೈರ್ ಶಾಕ್ನಿಂದ ಈ ಸೋನು ಸತ್ತಿಲ್ಲ, ಬದಲಾಗಿ ಯಾರೋ ಸಾಯಿಸಿದ್ದಾರೆ ಅನ್ನೋದು ಪಕ್ಕಾ ಆಗಿತ್ತು. ಮಾವ ಟುನ್ಟುನ್ ಝಾ ಕೂಡ ಮಗನ ಬೆಡ್ರೂಮಲ್ಲಿ ಗೋಡೆ ಮೇಲೆ ರಕ್ತ ಹಾರಿರೋದು ನೋಡಿದ್ರು. ಅವರಿಗೂ ಮಗನ ಸಾವಿನ ಬಗ್ಗೆ ಅನುಮಾನ ಬಂದಿತ್ತು. ಸೊಸೆ ಸ್ಮಿತಾದೇವಿನೇ ನನ್ನ ಮಗನನ್ನ ಕೊಲೆ ಮಾಡಿರಬಹುದು ಅಂತ ಅವರಿಗೆ ಡೌಟ್ ಬಂದಿತ್ತು. ಸೀದಾ ಪೊಲೀಸರ ಹತ್ರ ಹೋಗಿ, ಸಾಬ್ ನನಗೆ ನನ್ನ ಸೊಸೆ ಮೇಲೆ ಡೌಟ್ ಇದೆ, ಅವಳೇ ನನ್ನ ಮಗ ಸೋನುನ ಕೊಂದಿರಬೇಕು ಅಂತ ಹೇಳ್ತಾರೆ. ಆದರೆ ಈ ಸ್ಮಿತಾ ಮಾತ್ರ ನಾನು ಯಾವ ರಕ್ತದ ಗುರುತು ನೋಡೇ ಇಲ್ಲ, ನನಗೇನು ಗೊತ್ತೇ ಇಲ್ಲ ಅನ್ನೋ ಥರ ನಾಟಕ ಆಡ್ತಿದ್ಲು. ಶವ ಕ್ಲಿಯರ್ ಆದಮೇಲೆ ಪೊಲೀಸರು ಸ್ಮಿತಾಳನ್ನ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಆರಂಭದಲ್ಲಿ ಸ್ವಲ್ಪ ಸಮಾಧಾನವಾಗೇ ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಪೊಲೀಸರು ಸಾಫ್ಟ್ ಆಗಿದ್ದಾರೆ ಅಂದ್ಕೊಂಡು ಸ್ಮಿತಾ ಕಥೆ ಹೊಡೆಯೋಕೆ ಶುರು ಮಾಡ್ತಾಳೆ. ಆದರೆ ಪೊಲೀಸರಿಗೆ ಇವಳು ಬುರುಡೆ ಬಿಡ್ತಾ ಇದ್ದಾಳೆ ಅನ್ನೋದು ಗೊತ್ತಿತ್ತು. ಇವಳ ಕಥೆಯೆಲ್ಲ ಕೇಳಿದ ಮೇಲೆ ಲೇಡಿ ಕಾನ್ಸ್ಟೇಬಲ್ ಸ್ಮಿತಾಳ ಕಪಾಳಕ್ಕೆ ರಪ್ ಅಂತ ಬಾರಿಸ್ತಾರೆ. ಮರ್ಯಾದೆಯಾಗಿ ನಿಜ ಬೊಗಳ್ತೀಯೋ ಇನ್ನೂ 4 ಬಾರಿಸ್ಲೋ ಅಂತ ಆವಾಜ್ ಹಾಕ್ತಾರೆ. ಯಾವಾಗ ಏಟ್ ಬಿತ್ತೋ ಸ್ಮಿತಾ ಗಿಣಿ ಥರ ಎಲ್ಲ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿಂದ 8 ವರ್ಷದ ಹಿಂದಿನ ಕಥೆ ಶುರುವಾಗುತ್ತೆ. ಅದು 2017. ನಾನು ಮಾಧವ್ ವಿಷನ್ಪುರ್ನಲ್ಲಿ ಇರ್ತಾ ಇದ್ದೆ. ಸೋನು ಕುಮಾರ್ ಝಾ ಲಘುನ್ಯಾದ ರಘುಕಂಠ್ ಊರಲ್ಲಿ ಇರ್ತಿದ್ದ.
ಮನೆಯವರೆಲ್ಲ ಒಪ್ಪಿ ನಮ್ಮಿಬ್ಬರ ಮದುವೆಯನ್ನ ತುಂಬ ಗ್ರ್ಯಾಂಡಾಗಿ ಮಾಡಿದ್ರು. ಮದುವೆ ಆದಮೇಲೆ 1-1.5 ವರ್ಷ ತನಕ ಎಲ್ಲ ಚೆನ್ನಾಗಿತ್ತು. ನಾವಿಬ್ಬರು ತುಂಬ ಸಂತೋಷವಾಗಿದ್ವಿ. ನಮ್ಮ ಮಾವನು ನಮ್ಮ ಜೊತೆನೇ ಇರ್ತಾಯಿದ್ರು. ಆದರೆ 1.5 ವರ್ಷದ ನಂತರ ಎಲ್ಲ ಚೇಂಜ್ ಆಗೋಯ್ತು. ನನ್ನ ಗಂಡ ಸೋನು ಕುಮಾರ್ ಝಾ ಕುಡಿಯೋದನ್ನು ಆರಂಭಿಸಿದ್ದ. ಪ್ರತಿದಿನ ಕುಡ್ಕೊಂಡು ಮನೆಗೆ ಬರ್ತಾ ಇದ್ದ. ದಿನ ನನಗೆ ಹೊಡಿತಾ ಇದ್ದ, ಬಾಯಿಗೆ ಬಂದಂಗೆ ಬೈತಿದ್ದ, ನನ್ನ ಮೇಲೆ ಅತ್ಯಾಚಾರ ಮಾಡ್ತಿದ್ದ. ಬರ್ತಾ ಬರ್ತಾ ನನಗೆ ಅವನನ್ನು ಕಂಡ್ರೆ ತುಂಬ ಕೋಪ ಬರ್ತಿತ್ತು. ಹೀಗಿರುವಾಗಲೇ ನಾನು ಪ್ರೆಗ್ನೆಂಟ್ ಆದೆ. ನನಗೆ ಒಬ್ಳು ಮಗಳು ಹುಟ್ಟಿದ್ಲು. ಆದರೂ ಅವನ ವರ್ತನೆ ಸರಿ ಹೋಗಿರಲಿಲ್ಲ. 1 ವರ್ಷದ ನಂತರ ಇನ್ನೊಬ್ಬ ಮಗ ಹುಟ್ಟಿದ್ದ. ಈಗಲಾದರೂ ಎಲ್ಲ ಸರಿ ಹೋಗುತ್ತೆ, ಸೋನು ಕುಡಿಯೋದನ್ನು ಬಿಡ್ತಾನೆ ಅಂದ್ಕೊಂಡೆ. ಆದರೆ ಇಬ್ಬರು ಮಕ್ಕಳಾದ್ಮೇಲೂ ಸೋನು ಬದಲಾಗಲೇ ಇಲ್ಲ. ನನಗೆ ಹೊಡೆಯೋದು ಬಡಿಯೋದು ಮಾಡ್ತಾನೆ ಇದ್ದ ಅಂತ ಸ್ಮಿತಾ ಹೇಳ್ತಾಳೆ. ಮೊದಲು ಸೋನು ದಿನಗೂಲಿ ಕೆಲಸ ಮಾಡ್ತಾ ಇದ್ದ, ಆಮೇಲೆ ರಿಕ್ಷಾ ಓಡಿಸ್ತಾ ಇದ್ದ. ಗಂಡನನ್ನಂತೂ ಬದಲಾಯಿಸೋಕೆ ಆಗಲ್ಲ, ಅಟ್ಲೀಸ್ಟ್ ನನ್ನ ಮಕ್ಕಳಂತೂ ಚೆನ್ನಾಗಿ ಓದಲಿ ಅಂತ ಆಸೆ ಪಟ್ಟೆ. ಆದರೆ ದಿನಾ ಮನೆಯಲ್ಲಾಗೋ ಈ ಜಗಳದಿಂದಾಗಿ ಮಕ್ಕಳು ಓದೋದ್ರಲ್ಲಿ ಹಿಂದೆ ಬಿದ್ದರು. ಮಕ್ಕಳ ಮುಂದೆನೇ ನನಗೆ ಹೊಡಿತಾ ಇದ್ದ. ಅದಕ್ಕೆ ಒಂದು ಸಾರಿ ನಾನು ಇವನ ಸಹವಾಸವೇ ಬೇಡ ಅಂತ ಮಕ್ಕಳನ್ನು ಕರ್ಕೊಂಡು ತವ್ರ ಮನೆ ಮಾಧವ್ ವಿಷನ್ಪುರ್ಗೆ ಹೋಗ್ಬಿಟ್ಟಿದ್ದೆ. ಬಟ್ ಗ್ರಾಮದ ಹಿರಿಯರೆಲ್ಲ ಸೇರಿಕೊಂಡು ಪಂಚಾಯಿತಿ ಮಾಡಿದ್ರು. ಸೋನುಗೆ ಇನ್ಮುಂದೆ ಹೆಂಡತಿಗೆ ಹೊಡಿಬಾರ್ದು, ಬೈಬಾರ್ದು ಅಂತ ತಾಕೀತು ಮಾಡಿದ್ರು. ಮತ್ತೆ ನನ್ನ ಅವನ ಮನೆಗೆ ಕಳಿಸಿದ್ರು. ಅವ್ರ ಮಾತಿಗೆ ಸೋನು ಒಪ್ಕೊಂಡು ನನ್ನನ್ನು ಮತ್ತು ಮಕ್ಕಳನ್ನ ಮನೆಗೆ ಕರ್ಕೊಂಡು ಬಂದಿದ್ದ. ಆದರೆ ಸ್ವಲ್ಪ ದಿನ ಚೆನ್ನಾಗಿದ್ದ ಸೋನು ಮತ್ತೆ ಕುಡಿಯೋದನ್ನ ಸ್ಟಾರ್ಟ್ ಮಾಡಿದ್ದ. ಮತ್ತೆ ಜೋರ್ ಜೋರ್ ಹೊಡಿತಾ ಇದ್ದ. ನನ್ನ ಬದುಕಂತೂ ಹಾಳಾಯಿತು, ಆದರೆ ಮಕ್ಕಳ ವಿದ್ಯಾಭ್ಯಾಸ ಹಾಳಾಗಬಾರ್ದು ಅಂತ ಒಬ್ಬ ಟ್ಯೂಷನ್ ಟೀಚರ್ನ ಅಪಾಯಿಂಟ್ ಮಾಡಿದೆ. ಅವನೇ ಹರಿಓಂ. ಅವನು ದಿನ ಮನೆಗೆ ಬಂದು ಮಕ್ಕಳಿಗೆ ಪಾಠ ಹೇಳ್ಕೊಟ್ಟು ಹೋಗ್ತಾ ಇದ್ದ. ಒಂದ್ಸಲ ನನ್ನ ಅವಸ್ಥೆ ನೋಡಿ ಏನಾಯಿತು ಅಂತ ಕೇಳ್ದ. ನಾನು ಅವನ ಹತ್ರ ಎಲ್ಲ ಹೇಳ್ಕೊಂಡೆ. ಅವನು ನನಗೆ ಸಮಾಧಾನ ಮಾಡ್ದ. ನಾವು ದಿನಾ ಮಾತಾಡ್ತಾ ಇದ್ವಿ. ಅವನು ನನ್ನ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದ. ನನ್ನ ಬಗ್ಗೆ ತುಂಬ ಕೇರ್ ಮಾಡ್ತಿದ್ದ. ನನಗೆ ಅವನ ಮೇಲೆ ಆಸೆ ಆಯಿತು, ಅವನಿಗೂ ನನ್ನ ಮೇಲೆ ಆಸೆ ಆಗಿತ್ತು. ನಾವಿಬ್ಬರು ತುಂಬ ಹತ್ತಿರ ಆದ್ವಿ ಅಂತ ಸ್ಮಿತಾ ಪೊಲೀಸರಿಗೆ ಹೇಳ್ತಾಳೆ. ಸರಿ, ಅವನ ಜೊತೆ ಹೋಗ್ಬಿಡ್ಬೇಕಿತ್ತು, ಗಂಡನ್ ಯಾಕೆ ಕೊಂದೆ ಅಂತ ಪೊಲೀಸರು ಕೇಳ್ತಾರೆ. ಹೌದು ಸರ್, ನನಗೂ ಸೋನುನ ಬಿಟ್ಟು ಹರಿಓಂ ಜೊತೆಗೆ ಓಡಿ ಹೋಗಬೇಕು ಅನ್ನಿಸ್ತಾ ಇತ್ತು. ಆದರೆ ಮಕ್ಕಳಿಗೋಸ್ಕರ ಸುಮ್ಮನಿದ್ದೆ ಸಾಬ್ ಅಂತಾಳೆ. ಒಂದ್ಸಲ ನಾನು ಮತ್ತು ಹರಿಓಂ ಬೆಡ್ ಮೇಲೆ ಇದ್ದಾಗ ಅಚಾನಕ್ಕಾಗಿ ನನ್ನ ಮಗ ರೂಮಿಗೆ ಬಂದ್ಬಿಟ್ಟ. ನೋಡಿ ಅವನು ಏನೂ ಮಾತಾಡಲಿಲ್ಲ, ಸುಮ್ಮನೆ ಹೋಗ್ಬಿಟ್ಟ. ಆದರೆ ಅಪ್ಪ ಸೋನು ಮನೆಗೆ ಬಂದ ಕೂಡಲೇ ನನ್ನ ಮಗ ಎಲ್ಲ ಹೇಳ್ಬಿಟ್ಟ. ಮೊದಲೇ ಸೋನು ಕುಡ್ಕ, ಮಗನ ಮಾತು ಕೇಳಿ ಫುಲ್ ಸಿಟ್ಟಾದ. ಅದೇ ಕೋಪದಲ್ಲಿ ನನ್ನನ್ನು ದನಕ್ಕೆ ಹೊಡೆಯೋ ಹಾಗೆ ಹೊಡೆದ. ಆದರೆ ಈ ವಿಷಯನ ಸೋನು ಯಾರ ಹತ್ರನೂ ಹೇಳ್ಕೊಂಡಿರ್ಲಿಲ್ಲ. ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನಾಗಿದ್ದ. ಅವನ ಅಪ್ಪನಿಗೂ ಹೇಳಿರ್ಲಿಲ್ಲ. ಬಟ್ ಹರಿಓಂ ಟ್ಯೂಷನ್ಗೆ ಇನ್ಮೇಲೆ ಬರಬಾರ್ದು ಅಂತ ತಾಕೀತು ಮಾಡ್ದ. ಅವತ್ತಿಂದ ಹರಿಓಂ ಮನೆಗೆ ಬರ್ತಿರ್ಲಿಲ್ಲ ಅಂತ ಪೊಲೀಸರಿಗೆ ಸ್ಮಿತಾ ಹೇಳಿಕೆ ನೀಡಿದ್ದಾಳೆ. ಸರಿ, ಕೊಲೆ ಹೇಗೆ ಮಾಡಿದ್ರಿ ಅಂತ ಪೊಲೀಸರು ಕೇಳ್ತಾರೆ. ಅವತ್ತು ಜುಲೈ 25, 2025.
ರಾತ್ರಿ 12 ಗಂಟೆ ಸುಮಾರು ಟ್ಯೂಷನ್ ಟೀಚರ್ ಹರಿಓಂ ಸ್ಮಿತಾ ಮನೆಗೆ ಬಂದಿದ್ದ. ಇಬ್ಬರದ್ದು ಸ್ಪೆಷಲ್ ಕ್ಲಾಸ್ ನಡೆದಿತ್ತು. ಗಂಟೆ 12 ಆಗಿದೆ. ಗಂಡ ಬರ್ತಾನೆ ಅನ್ನೋ ಪರಿಜ್ಞಾನವು ಸ್ಮಿತಾ ಮತ್ತು ಹರಿಗೆ ಇರಲಿಲ್ಲ. ಅಷ್ಟರಲ್ಲಿ ಹಿಂದಿನ ಡೋರ್ ಲಾಕ್ ತೆಗೆದು ಗಂಡ ಸೋನು ಮನೆಯೊಳಗೆ ಬಂದಿದ್ದ. ಶಬ್ದ ಮಾಡದೆ ಸೀದಾ ತನ್ನ ರೂಮ್ಗೆ ಹೋಗ್ತಾನೆ. ಅಲ್ಲಿ ಹರಿ ಮತ್ತು ಸ್ಮಿತಾ ಮಲ್ಗಿರೋದನ್ನ ನೋಡ್ತಾನೆ. ಟ್ಯೂಷನ್ ಟೀಚರ್ ಮೇಲೆ ಸೋನು ಹಲ್ಲೆ ಮಾಡ್ತಾನೆ. ಹರಿಓಂ ಕೂಡ ತಿರುಗಿ ಹೊಡಿತಾನೆ. ಇಬ್ಬರ ಮಧ್ಯೆ ಆ ಮಧ್ಯರಾತ್ರಿ ದೊಡ್ಡ ಫೈಟ್ ನಡೆದು ಹೋಗುತ್ತೆ. ಕೋಪದಲ್ಲಿ ಹರಿಓಂ ಅಲ್ಲೇ ಇದ್ದ ಒಂದು ಟೀ ಕ್ಯಾಟೆಲ್ ಎತ್ಕೊಂಡು ಜೋರಾಗಿ ಸೋನು ಹಣೆಗೆ ಹೊಡೆದ್ಬಿಡ್ತಾನೆ. ಮೊದಲೇ ಕುಡ್ದು ಟೈಟ್ ಇದ್ದ ಸೋನು ಹರಿ ಹೊಡೆದ ಏಟಿಗೆ ಕೆಳಗೆ ಬಿದ್ದು ಹೋಗ್ತಾನೆ. ಅಷ್ಟಕ್ಕೆ ಸುಮ್ಮನಾಗದ ಹರಿ ಮತ್ತು ಸ್ಮಿತಾ ಇದೇ ಸರಿಯಾದ ಟೈಮ್ ಅನ್ಕೊಂಡು ಮನೆಯಲ್ಲೇ ಇದ್ದ ಒಂದು ಲಾಠಿ ಎತ್ಕೊಂಡು ಸೋನು ಮೇಲೆ ಮನಸೋ ಇಚ್ಛೆ ಹೊಡಿತಾರೆ. ಅಷ್ಟೊತ್ತಿಗೆ ಸೋನು ನಿತ್ರಾಣಗೊಂಡು ನೆಲಕ್ಕೆ ಬಿದ್ದಿದ್ದ. ಆಗ್ಲೂ ಸ್ಮಿತಾ ಮತ್ತು ಹರಿ ಇಬ್ಬರ ಕೋಪ ತಣ್ಣಗಾಗಿರಲ್ಲ. ಅಲ್ಲೇ ಪಕ್ಕದಲ್ಲೇ ಒಂದು ಎಲೆಕ್ಟ್ರಿಕ್ ವೈರ್ ಬಿದ್ದಿತ್ತು. ಆ ವೈರ್ ತಗೊಂಡು ಹರಿ ಸೋನು ಕುತ್ತಿಗೆಗೆ ಗಟ್ಟಿಯಾಗಿ ಬಿಗಿದು ಬಿಡ್ತಾನೆ. ಅಷ್ಟೊತ್ತಿಗೆ ಸೋನು ಸತ್ತು ಹೋಗ್ತಾನೆ. ಆದ್ರೆ ಈ ಕೊಲೆಗಡುಕರಿಬ್ಬರಿಗೆ ಇನ್ನೂ ಸಮಾಧಾನ ಆಗಿರಲ್ಲ. ಸೋನು ಸತ್ತಿದ್ದಾನೋ ಇಲ್ವೋ ಅಂತ ಚೆಕ್ ಮಾಡೋಕೆ ಎಲೆಕ್ಟ್ರಿಕ್ ವೈರ್ ತಗೊಂಡು ಶಾಕ್ ಕೊಡ್ತಾರೆ. ಸೋನು ಸತ್ತಿರೋದು ಕನ್ಫರ್ಮ್ ಆಗೋವರೆಗೂ ಕರೆಂಟ್ ಶಾಕ್ ಕೊಟ್ವಿ ಅಂತ ಸ್ಮಿತಾ ಮತ್ತು ಹರಿ ಪೊಲೀಸರಿಗೆ ಹೇಳಿದ್ದಾರಂತೆ. ಆ ಮಧ್ಯರಾತ್ರಿ ಸೋನು ಕುಮಾರ್ ತನ್ನ ಮನೆಯ ತನ್ನದೇ ರೂಮಲ್ಲಿ ಸತ್ತು ಬಿದ್ದಿದ್ದ. ಇವರಿಬ್ಬರು ಎಷ್ಟು ಕೋಲ್ಡ್ ಬ್ಲಡೆಡ್ ಕ್ರಿಮಿನಲ್ಗಳು ಅಂದ್ರೆ ಗಂಡನನ್ನ ಸಾಯಿಸಿ ಅವನ ಶವದ ಮುಂದೆನೆ ಇವರಿಬ್ಬರು ತಮ್ಮ ಸ್ಪೆಷಲ್ ಕ್ಲಾಸ್ ಮುಂದುವರಿಸಿದ್ರಂತೆ. ಸ್ವಲ್ಪ ಹೊತ್ತಿನ ಬಳಿಕ ಟ್ಯೂಷನ್ ಟೀಚರ್ ಹರಿಓಂ ತನ್ನ ಮನೆಗೆ ಹೋಗ್ಬಿಡ್ತಾನೆ. ಸ್ಮಿತಾ ಮಾತ್ರ ತನ್ನ ರೂಮ್ ಬಿಟ್ಟು ಮಕ್ಕಳ ರೂಮ್ಗೆ ಹೋಗಿ ಆರಾಮಾಗಿ ಮಲಗಿಬಿಡ್ತಾಳೆ. ವಿಪರ್ಯಾಸ ಅಂದ್ರೆ ಆ ರೂಮಲ್ಲಿ ಇಷ್ಟೆಲ್ಲ ಆಗ್ತಿದ್ರು ಪಕ್ಕದ ರೂಮಲ್ಲಿ ಮಲಗ್ತಿದ್ದ ಮಾವನಿಗಾಗ್ಲಿ ಅಕ್ಕಪಕ್ಕದ ಮನೆಯವರಿಗಾಗ್ಲಿ ಏನೂ ಸೌಂಡ್ ಕೇಳಿಸಿರ್ಲಿಲ್ಲ. ಮಾವ ತಮ್ಮ ರೂಮಲ್ಲಿ ಆರಾಮಾಗಿ ಮಲಗಿದ್ರು, ಮಕ್ಕಳು ಕೂಡ ಗಾಢ ನಿದ್ರೆಯಲ್ಲಿದ್ರು ಅಂತ ಪೊಲೀಸರು ಹೇಳಿದ್ದಾರೆ. ಆದರೆ ಗಂಡನ ಕೊಲೆ ಬಗ್ಗೆ ಸ್ಮಿತಾ ಮಾತಾಡಿದ್ದಾಳೆ. ಅವಳು ಈಗಲೂ ಬೇರೆನೇ ಕಥೆ ಹೇಳ್ತಾಳೆ. ಆ ರಾತ್ರಿ ಸೋನು 1 ಗಂಟೆಗೆ ಮನೆಗೆ ಬಂದಿದ್ದ. ರಾತ್ರಿ ಬಂದು ತುಂಬಾ ಗಲಾಟೆ ಮಾಡಿದ್ದ, ನನ್ನ ಮೇಲೆ ಹಲ್ಲೆ ಮಾಡ್ದ. ಆ ರಾತ್ರಿನೂ ಅವನು ಕಂಠ ಪೂರ್ತಿ ಕುಡ್ಕೊಂಡು ಬಂದಿದ್ದ. ಅವನು ಮನೆಗೆ ಬಂದಾಗಲೇ ಆಲ್ರೆಡಿ ಅವನ ಬಾಯಿ ಮತ್ತು ಮೂಗಿಂದ ರಕ್ತ ಬರ್ತಿತ್ತು. ಅವನ ಜೊತೆ ಯಾಕೆ ಮಾತಾಡೋದು ಅಂತ ಅಂದ್ಕೊಂಡು ನಾನು ಮಕ್ಕಳ ಜೊತೆ ಮಲಗಿಬಿಟ್ಟೆ. 4 ಗಂಟೆಗೆ ಎದ್ದು ನೋಡಿದ್ರೆ ಅವನು ಸತ್ತು ಬಿದ್ದಿದ್ದ ಅಂತ ಹೇಳಿದ್ದಾಳೆ. ಸೋನು ಕುಮಾರ್ ತಂದೆ ಟುನ್ಟುನ್ ಝಾ ಮಾತಾಡಿದ್ದಾರೆ. ಸೊಸೆ ಸ್ಮಿತಾ ಟ್ಯೂಷನ್ ಟೀಚರ್ ಜೊತೆ ಸೇರ್ಕೊಂಡು ನನ್ನ ಮಗನನ್ನ ಕೊಲೆ ಮಾಡಿದ್ದಾಳೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಈ ಸಂಬಂಧ ದೂರು ಕೂಡ ದಾಖಲಿಸಿದ್ದಾರೆ. ಅಲ್ಲದೆ ಇವಳಿಗೆ ಇನ್ನೂ 2-3 ಜನ ಯಾರೋ ಸಾಥ್ ಕೊಟ್ಟಿದ್ದಾರೆ ಅಂತಾನೂ ಪೊಲೀಸರಿಗೆ ಹೇಳಿದ್ದಾರೆ. ಸೋನು ಟ್ಯೂಷನ್ ಟೀಚರ್ನ ಮನೆಗೆ ಬರಬೇಡ ಅಂತ ಹೇಳಿದ್ದು ಅವನ ಅಣ್ಣನಿಗೆ ಗೊತ್ತಿರಲಿಲ್ಲ.
ಹಾಗಾಗಿ ಸ್ವಲ್ಪ ದಿನ ಆದಮೇಲೆ, ಅರೆ ಹರಿ, ಯಾಕೆ ಟ್ಯೂಷನ್ ಹೇಳೋದು ನಿಲ್ಲಿಸ್ದೆ, ಪಾಪ ಮಕ್ಕಳು ಓದಲ್ಲಿ ಹಿಂದೆ ಬಿದ್ದುಬಿಡ್ತವೆ ಅಂತ ಅಂದ್ಕೊಂಡು ಸೋನು ಅಣ್ಣ ಟ್ಯೂಷನ್ ಟೀಚರ್ ಹರಿಓಮ್ಗೆ ಫೋನ್ ಮಾಡಿದ್ದ. ಯಾಕೆ ಟ್ಯೂಷನ್ ನಿಲ್ಲಿಸಿಬಿಟ್ರಿ, ಮಕ್ಕಳು ಡಲ್ ಆಗಿಬಿಡ್ತಿದ್ದಾರೆ, ನೀವು ಪಾಠ ಮಾಡಿ ಹೋಗಿ ಅಂತ ಹರಿಗೆ ಹೇಳಿದ್ದ. ಆವತ್ತಿಂದ ಮತ್ತೆ ಹರಿ ಮನೆಗೆ ಬರೋಕೆ ಸ್ಟಾರ್ಟ್ ಮಾಡಿದ್ದ ಅಂತ ಮಾವ ಹೇಳಿದ್ದಾರೆ. ಮನೆ ಒಳಗೆ ಹೋಗೋದಕ್ಕೆ 2 ಬಾಗಿಲು ಇವೆ. ಲೇಟಾಗಿ ಬಂದರೆ ಹೆಂಡತಿ ಮಕ್ಕಳಿಗೆ ನಿದ್ದೆ ಡಿಸ್ಟರ್ಬ್ ಆಗೋದು ಬೇಡ ಅಂತ ನಾನು 2 ಕೀ ಮಾಡಿಸಿದ್ದೆ. ಒಂದು ಸೊಸೆಗೆ ಕೊಟ್ಟು ಮತ್ತೊಂದು ಮಗ ಸೋನುಗೆ ಕೊಟ್ಟಿದ್ದೆ. ಆಟೋ ಓಡಿಸ್ಕೊಂಡು ಎಷ್ಟೊತ್ತಿಗಾದರೂ ಬರಲಿ ಅಂತ ಕೀ ಮಾಡಿಸಿ ಅವನಿಗೆ ಕೊಟ್ಟಿದ್ದೆ ಅಂತ ಮಾವ ಹೇಳಿದ್ದಾರೆ. ಒಟ್ನಲ್ಲಿ ರಾತ್ರಿ ಗಂಡನನ್ನ ದಾರುಣವಾಗಿ ಕೊಂದು ನಿದ್ದೆ ಮಾಡಿ ಬೆಳಗ್ಗೆ 4 ಗಂಟೆಗೆ ಎದ್ದು ನಾಟಕ ಮಾಡಿದ್ಲು ಸ್ಮಿತಾ. ತನ್ನ ಗಂಡ ಕರೆಂಟ್ ಶಾಕ್ ಹೊಡೆದು ಸತ್ತೋದ ಅಂತ ಕಥೆ ಕಟ್ಟಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ. 24 ಗಂಟೆಯೊಳಗೆ ಪೊಲೀಸರು ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿ ಈ ಕೇಸನ್ನ ಸಾಲ್ವ್ ಮಾಡಿದ್ದಾರೆ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.